ಹೆಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ಸಂಡೆಯ ವ್ಲಾಗು. ಸಂಡೇ ಮಾರ್ನಿಂಗಿಂದನೇ ನಾನು ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ನೋಡಿ, ದೇವ್ರ ಮನೆ ನಾನು ಎದ್ದಿದ ತಕ್ಷಣ ಓಪನ್ ಮಾಡ್ತೀನಿ. ನಮ್ಮ ಲಕ್ಕಿ ಈಗ ಎದ್ದಿದ್ದಾನೆ. ಬಂದು ಆ ಚೆಂಬಲ್ಲಿ ಒಂಚೂರು ಎಣ್ಣೆ ಇತ್ತು. ನಾನು ದೇವ್ರ ದೀಪಕ್ಕಂತ ಎಣ್ಣೆ ತಂದಿರ್ತೀನಲ್ವ, ಅದನ್ನು ಒಂದು ಬಾಟಲ್ಗೆ ಹಾಕಿ ಇಡ್ತೀನಿ. ಬಾಕಿದನ್ನು ಪ್ಯಾಕೆಟ್ ಸಮೇತ ನಾನು ಆ ಚೆಂಬಲ್ಲಿ ಇಟ್ಟಿರ್ತೀನಿ. ಅದರಲ್ಲಿ ಒಂಚೂರು ಎಣ್ಣೆ ಇತ್ತು ನೋಡಿ, ಪ್ಯಾಕೆಟ್ ಎಲ್ಲ ಕೆಳಗಡೆ ಬಿಸಾಡಿ ಅದರಲ್ಲಿ ಎಣ್ಣೆ ಇತ್ತಲ್ವ, ಅದನ್ನು ತಗೊಂಡೋಗಿ ದೀಪಕ್ಕೆ ಹಾಕ್ತಿದ್ದಾನೆ.
ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಅನ್ನಿಸ್ಕೊಳ್ಳೋದೇ ನಮ್ಮ ಮನೆಯಲ್ಲಿ ಚಿಕನ್ ತರೋದ್ರಿಂದ. ಸೊ ಬೆಳಗ್ಗೆನೇ ಇವತ್ತು ಸಹ ಚಿಕನ್ ತಂದಿದ್ದಾರೆ. ಲಿವರು, ಗುಂಡ್ಕಾಯಿ ಮತ್ತು ಮೊಟ್ಟೆ ಕೋಳಿ ಮಾಂಸವನ್ನು ತಂದಿದ್ದಾರೆ. ಆಲ್ಮೋಸ್ಟು ನಮ್ಮ ಮನೆಯಲ್ಲಿ ಬೆಳಗ್ಗೆನೇ ಆಗಿರುತ್ತೆ ನಾನ್ ವೆಜ್ಜು. ಬಟ್ ಇವತ್ತು ನಾನು ಮಾಡ್ತಿಲ್ಲ, ಒಂದು ಬಟ್ಲಿಗೆ ಹಾಕಿ ಫ್ರಿಜ್ಜಲ್ಲೇ ಎತ್ತಿಟ್ಕೊಳ್ತಿದ್ದೀನಿ. ಮಧ್ಯಾಹ್ನಕ್ಕೆ ನಾನು ಅಡುಗೆನ ಮಾಡ್ತೀನಿ. ಫ್ರಿಜ್ಜಲ್ಲಿ ಈಗ ನೀರು ಇಡ್ತೀವಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ಬೇಸಿಗೆಗೆ ಇಷ್ಟು ದಿನ ಫ್ರಿಜ್ಜಲ್ಲಿರೋ ನೀರನ್ನೇ ಕುಡಿತಿದ್ರಿ. ಸೊ ನಾವು ಕೂಡ ಹಾಗೆ ಮಾಡ್ತಿದ್ವಿ. ಬಟ್ ಇತ್ತೀಚೆಗೆ ಅಂತೂ ವೈರಲ್ ಆಗ್ತಿರೋ ವೀಡಿಯೋಸ್ನ ನೋಡ್ತಿದ್ರೆ ಭಯ ಆಗ್ತಿದೆ. ಕೋಲ್ಡ್ ನೀರೇ ಆಗಲಿ, ಐಸ್ ಕ್ರೀಮೇ ಆಗಲಿ ತಿಂದರೆ ಸನ್ ಸ್ಟ್ರೋಕ್ ಆಗುತ್ತೆ ಅಂತ ಒಂದಷ್ಟು ವೀಡಿಯೋಸು ವೈರಲ್ ಆಗ್ತಿದೆ. ಅದು ನಿಜನೋ ಇಲ್ಲ ಸುಳ್ಳೋ ಗೊತ್ತಿಲ್ಲ, ಬಟ್ಟು ನಾವಂತೂ ಅವಾಯ್ಡ್ ಮಾಡ್ತಿದ್ದೀವಿ ಇತ್ತೀಚೆಗೆ. ಹಾಗೆ ಇವತ್ತು ಟಿಫನ್ಗೋಸ್ಕರ ನಮ್ಮ ಯಜಮಾನ್ರು ಚಿಕನ್ ತರ್ತಾ ಹಾಗೆ ಇಡ್ಲಿ ಮತ್ತು ಪಲಾವನ್ನು ತಂದಿದ್ದರು, ಅದನ್ನೇ ತಿನ್ಕೊಳ್ತಿದ್ವಿ. ನಮ್ಮ ಲಕ್ಕಿ ನೋಡಿ ಇವತ್ತು ತಿನ್ನಿಸ್ಕೊಳ್ತಾನೆ ಇಲ್ಲ, ಅವನಾಗೆ ತಿಂತಿದ್ದಾನೆ.
ತಿಂತಿದ್ದಾನೆ ಅಂದರೆ ನೋಡಿ ಎಷ್ಟು ಚೆಂದ ತಿಂತಿದ್ದಾನೆ, ಒಂದು ಸ್ವಲ್ಪನೂ ಬಾಯಿ ಒಳಗಡೆನೇ ಹೋಗ್ತಿಲ್ಲ. ಬಾಯಿ ತನಕ ತೊಗೊಂಡು ಹೋಗ್ತಾನೆ ಅನ್ನನ, ಒಂದೆರಡು ಅಗ್ಲಷ್ಟೇ ಬಾಯಿ ಒಳಗಡೆ ಹೋಗ್ತಿದೆ, ಬಾಕಿದ್ದೆಲ್ಲ ಅನ್ನ ಕೆಳಗಡೆನೇ ಬೀಳ್ತಿದೆ. ನಾನು ತಿನ್ನಿಸ್ಲಿಕ್ಕೆ ಹೋದ್ರೂ ತಿಂತಾನೆ ಇಲ್ಲ. ಮತ್ತು self feeding is more important ಅಂತಲೇ ಹೇಳ್ಬೋದು. ಈಗಲಿಂದನೇ ಸೆಲ್ಫ್ ಫೀಡಿಂಗ್ನ ಕಲಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪ ಕಲ್ತ್ಕೊಳ್ಳಿ ಅಂತ ನಾನು ಸ್ವಲ್ಪ ಪ್ಲೇಟ್ ಒಳಗಡೆ ಅನ್ನ ಹಾಕಿ ಬಿಟ್ಟಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಬಾಯಿ ಒಳಗಡೆ ಹೋಗಿಲ್ಲ, ಎಲ್ಲ ಕೆಳಗಡೆನೇ ಬಿದ್ದಿದೆ.
ಅವನಾಗೆ ತಿನ್ನೋದನ್ನು ಒಂದು ಸ್ವಲ್ಪ ರೂಢಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಅನ್ನನ ಹಾಕಿ ಪ್ಲೇಟ್ ಒಳಗಡೆ ಕೊಡ್ತೀನಿ. ಸೊ ಅದಾದಮೇಲೆ ರಾಶಿ ರಾಶಿ ಬಟ್ಟೆ ಒಗ್ದಿದ್ದು ಹಾಗೆ ಇತ್ತು. ನಾನು ಅಕ್ಕನ ಮನೆಗೆ ಹೋಗಿದ್ದೆ ರಜಕ್ಕಂತ ಹೇಳಿ, 1 ವೀಕ್ ಆಯಿತು. ನಮ್ಮ ಯಜಮಾನ್ರು ವಾಷಿಂಗ್ ಮಿಷಿನ್ಗೆ ಬಟ್ಟೆನೆಲ್ಲ ಹಾಕಿ ಹಾಗಾಗೆ ಇಟ್ಟಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಬಟ್ಟೆನೆಲ್ಲ ಮಡ್ಚುತ್ತಾ ಇದ್ದೀನಿ. ಮತ್ತು ಕಿಚನು ಅಷ್ಟೇ ಡೀಪ್ ಕ್ಲೀನಿಂಗ್ ಮಾಡ್ಕೊಬೇಕು. ಎಲ್ಲಿಗಾದರೂ ಹೋಗಿ ಬಂದರೆ ಇದೊಂದು ದೊಡ್ಡ ತಲೆನೋವು ನಮಗಂತೂ. ಆಲ್ಮೋಸ್ಟು ನನ್ನ ಹಾಗೆ ಎಲ್ಲ ಹೆಣ್ಮಕ್ಳು ಯೋಚನೆ ಮಾಡ್ತಿರ್ತೀರ, ಹೋಗುವಾಗ ಅಮ್ಮನ ಮನೆಗೆ ಆಗಲಿ ಅಕ್ಕನ ಮನೆಗೆ ಆಗಲಿ ಖುಷಿ ಖುಷಿಯಾಗಿ ಹೋಗಿರ್ತೀವಿ. ಬಟ್ ಒಂದು ವಾರನೋ 15 ದಿನನೋ ಇದ್ದು ಅಲ್ಲಿಂದ ಬರಬೇಕಾದ್ರೆ ನಮ್ಮ ತಲೆಯಲ್ಲಿ ಯೋಚನೆ ಶುರು ಆಗಿಬಿಟ್ಟಿರುತ್ತೆ. ಮನೇನ ಯಜಮಾನ್ರು ಹೇಗೆ ಇಟ್ಕೊಂಡಿರ್ತಾರೋ, ಎಷ್ಟು ಗಲೀಜು ಮಾಡಿರ್ತಾರೋ, ಏನೆಲ್ಲ ಹೋಗಿ ಕ್ಲೀನ್ ಮಾಡ್ಕೊಬೇಕು ಅನ್ನೋದು ತಲೆಯಲ್ಲಂತೂ ಬಂದುಬಿಟ್ಟಿರುತ್ತೆ. ಸೊ ನಾನಂತೂ ಎಲ್ಲಿಗೆ ಹೋಗಲಿ ಅಟ್ಲೀಸ್ಟು ನಾನು ಒಂದು 3 ಡೇಸ್ ಇದ್ದರೂ ನನಗೆ ತಲೆಯಲ್ಲಿ ಯೋಚನೆ ಓಡ್ತಾ ಇರುತ್ತೆ.
ಸೊ ಅವರು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು, ಹೇಗೆ ಇಟ್ಕೊಂಡಿದ್ರು, ಒಂದು ಸಲ ನಾವು ಡೀಪ್ ಕ್ಲೀನ್ ಮಾಡಿಕೊಂಡ್ರೇ ನಮಗೊಂಥರ ಮನಃಶಾಂತಿ.
ಸಖತ್ತು ಸೆಕೆ ಅಂತೂ ಆಗ್ತಿದೆ, ಬಟ್ಟೆ ಮಡಚಿಡ್ಲಿಕ್ಕೆ ಆಗ್ತಿಲ್ಲ. ಬೆಳಗ್ಗೆ ಸ್ನಾನ ಮಾಡಿ ನಾನು ಕೂದಲು ಒಣಗಲಿ ಅಂತ ಹೇಳಿ ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡು ಬಿಟ್ಟಿದ್ದೆ. ಬಟ್ಟು ನನ್ನ ಕೈಯಲ್ಲಿ ಆಗ್ತಿಲ್ಲ ಕೂದಲೆಲ್ಲ ಆಗಿರೋದಕ್ಕೆ. ಸೊ ಈ ರೀತಿ ಒಂದು ಗಂಟನ್ನು ಮೇಲೆ ಹಾಕಿ ಬಿಟ್ಬಿಟ್ರೆ ಅಂತೂ ಒಂಚೂರು ರಿಲೀಫ್ ಅನಿಸುತ್ತೆ ನನಗಂತೂ. ಸೊ ನಮ್ಮ ಲಕ್ಕಿ ಕೂಡ ನನಗಂತೂ ಕಾಟ ಕೊಡ್ತಿದ್ದಾನೆ. ಒಂದೆರಡು ಬಟ್ಟೆ ಮಡಚಿಡೋದು, ಹೋಗಿ ಲಕ್ಕಿನ ಕರ್ಕೊಂಬರೋದು, ಒಂದೆರಡು ಬಟ್ಟೆ ಮಡಚಿಡೋದು, ಹೋಗಿ ಲಕ್ಕಿನ ಕರ್ಕೊಂಬರೋದು. ಎಷ್ಟೊಂದು ತೀಟ್ಲೆ ಮಾಡ್ತಾನೆ ಗೊತ್ತಾ, ಮನೆ ಒಳಗಡೆನೇ ಇರೋದಿಲ್ಲ ಅವನು, ಆಲ್ಮೋಸ್ಟು ಆಚೆನೇ ಇರ್ತಾನೆ, ಗೇಟ್ ಹತ್ರನೇ ಇರ್ತಾನೆ. ಅಲ್ಲಿ ಒಂಚೂರು ಕಲ್ಲು ಮಣ್ಣು ಎಲ್ಲ ಕೈಗೆ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿ ಹೋಗಿ ಆಟ ಆಡ್ತಿರ್ತಾನೆ. ನಾವೇನಾದರೂ ನೋಡಲಿಲ್ಲ ಅಂದರೆ, ಯಾರೂ ಇರಲಿಲ್ಲ ಅಂದರೆ ಕಲ್ಲು ತೆಗೆದು ಬಾಯಿಗೆ ಹಾಕ್ಕೊತಾನೆ, ಇಲ್ಲಾಂದರೆ ಮಣ್ಣು ತೆಗೆದು ತಲೆ ಮೇಲೆ ಹಾಕ್ಕೊಳ್ತಾನೆ. ಸೊ ಹೊರ್ಗಡೆ ಹೋಗ್ದಂಗೆ ನಾನು ಮಾತಾಡಿಸ್ಕೊಳ್ತಾ ನಾನು ಬಟ್ಟೆನ ಮಡಚಿಟ್ಕೊಳ್ತಿದ್ದೀನಿ.
ಬಟ್ಟೆನೆಲ್ಲ ಮಡಚಿಟ್ಟಾಯಿತು. ಈಗ ನಾನು ದಿವಾನದ ಮೇಲೆ ಮತ್ತು ಮಂಚದ ಮೇಲೆ ಇರುವಂಥ ಬೆಡ್ಶೀಟ್ಸ್ನೆಲ್ಲ ಒಗಿಲಿಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೀನಿ. ಒಂದು 10 ನಿಮಿಷ ನೆನೆಸಿ ನಂತರ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತೀನಿ. ಈಗ ಕಿಚನಿಗೆ ಬಂದಿದ್ದೀನಿ. ಲಕ್ಕಿ ಇನ್ನೂ ಮಲಗಲಿಲ್ಲ, ಅವನಿಗೆ ನಿದ್ದೆ ಬರಲಿಲ್ಲ, ಆಟ ಆಡ್ತಿದ್ದಾನೆ ಹಾಲಲ್ಲಿ. ಒಂದೆರಡು ಪಾತ್ರೆ, ಒಂದೆರಡು ಬಟ್ಲು, ಒಂದು ಸೌಟ್ ಕೊಟ್ಟು ಕೂರಿಸ್ಬಿಟ್ಟು ಬಂದಿದ್ದೀನಿ. ಪಾತ್ರೆನೆಲ್ಲ ತೊಳೆದು ನಂತರ ನಾನು ಸ್ಟೌವು, ಸಿಂಕು ಮತ್ತು ಶೆಲ್ಫ್ಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಲಕ್ಕಿ ಹಾಲಲ್ಲಿ ಆಟ ಆಡ್ತಿದ್ದೀನಿ ನೋಡಿ, ನನ್ನನ್ನು ಕರೀತಾನೆ, ಚೆಂದ ಕೂಗ್ತಾನೆ ಗೊತ್ತಾ, ಅಪ್ಪ ಅಮ್ಮ ಅಂತ ಹೇಳಿ.
ಏನು? ಓ. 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 ಬಾರೆ. ಓ. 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 ಮಜ್ಜಿಗೆ ಕುಡಿತೀಯಮ್ಮ? ಮಜ್ಜಿಗೆ ಕುಡಿತೀಯಾ? ಜೈ ಕೊಡಿ, ಜೈ ಕೊಡಿ ಅಲ್ವಾ ನಿಮ್ಮಮ್ಮ? ಜೈ ಕೊಡಿ, ಜೈ ಕೊಡಿ ಅಮ್ಮ. ಓ.
ಸೊ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರೋಷ್ಟರಲ್ಲಿ ನಮ್ಮ ಲಕ್ಕಿ ಇನ್ನೊಂದು ಕಡೆ ಸಂತೆ ಮಾಡಿಟ್ಟಿರ್ತಾನೆ. ಹಾಗೆ ಸಿಂಕ್ ಒಂದು ತೊಳಿಬೇಕಿತ್ತು, ಸಿಂಕ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಗ್ಲಾಸಲ್ಲಿ ನೀರನ್ನು ಹಾಕಿ ಮನಿ ಪ್ಲ್ಯಾಂಟನ್ನು ಹಾಕಿಟ್ಟಿದ್ದೆ ಕಿಚನ್ನಲ್ಲಿ. ಚೆನ್ನಾಗಿ ಚಿಗುರಿತ್ತು, ಬಟ್ ಊರಿಗೆ ಹೋಗಿ ಬರೋಷ್ಟರಲ್ಲಿ ಒಣಗ್ದಂಗೆ ಆಗ್ಬಿಟ್ಟಿದೆ ಅದು. ಸೊ ಅದನ್ನು ಚೇಂಜ್ ಮಾಡಬೇಕು. ಮೀಶೋಯಿಂದ ನಾನು ಪುಟ್ಟ ಪುಟ್ಟದು ಪಾಟ್ಸ್ನ ತರಿಸಿದ್ದೆ ಅಲ್ವ, ಅದಕ್ಕೆ ಮಣ್ಣನ್ನು ಹಾಕಿ ಅದರಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ. ನಮ್ಮ ಲಕ್ಕಿ ಈಗ ಮಲಗಿದ್ದಾನೆ, ಆರಾಮಾಗಿ ಒಂದೆರಡು ಅವರ್ ನಿದ್ದೆ ಹೊಡಿತಾನೆ ಅನಿಸುತ್ತೆ, ಯಾಕಂದರೆ ಲೇಟಾಗಿ ಮಲಗ್ದ. ಸೊ ಅವನು ಎದ್ದೇಳೋಷ್ಟರಲ್ಲಿ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಉಜ್ಕೊಂಡೆ, ನಂತರ ಆಚೆನೂ ಕೂಡ ತೊಳೆದೆ. ಅಷ್ಟರಲ್ಲಿ ಟೈಮ್ ಬಂದು 12:30 ಆಗಿದೆ. ಹೇಗೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಬೇಕಿತ್ತು ನನಗೂ ಲಕ್ಕಿಗೆ. ಸೊ ಹಾಗಾಗಿ ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈಯನ್ನು ಮಾಡೋಣ ಅಂತ ಹೇಳಿ ನಾನು ಫಸ್ಟು ಲಿವರು ಗುಂಡ್ಕಾಯನ್ನು ತೆಗ್ದಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಈ ಗುಂಡ್ಕಾಯಿ ಸ್ವಲ್ಪ ಬೇಯಲಿಕ್ಕೆ ಟೈಮ್ ತಗೊಳುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ಸ್ವಲ್ಪ ಬೇಗನೆ ಬೇಯುತ್ತೆ, ಹಾಗಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಅಂಗಡಿಲೇ ಸಣ್ಣದಾಗಿ ಕಟ್ ಮಾಡಿಸ್ಕೊಂಬಂದರೆ ಟೆನ್ಷನ್ ಇರಲ್ಲ, ಬಟ್ ಅವರು ಇಷ್ಟೊಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಡಲ್ಲ ಅವರು. ಮತ್ತು ಕ್ಲೀನು ಅಷ್ಟೇ ಚೆನ್ನಾಗಿ ಮಾಡಿಕೊಡಲ್ಲ. ಈ ಲಿವರು ಮತ್ತು ಗುಂಡ್ಕಾಯನ್ನು ನಾವೇ ಮನೇಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ಲೇ ಒಂಥರ ಬಂದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಏನಿಲ್ಲ ಅಂದರೂ ಲಿವರ್ ಒಂದೆರಡು ಸಲ ತೊಳೆದ್ರೂ ಪರವಾಗಿಲ್ಲ, ಬಟ್ ಗುಂಡ್ಕಾಯನ್ನು ಒಂದು ಏನಿಲ್ಲ ಅಂದರೂ ಒಂದು 5-6 ಸಲ ತೊಳಿಬೇಕು ಚೆನ್ನಾಗಿ. ಇಲ್ಲಾಂದರೆ ಚಿಕನ್ ಫ್ರೈ ಮಾಡುವಾಗಲೇ ಸ್ಮೆಲ್ಲೇ ಬೇರೆ ಸ್ಮೆಲ್ ಬರುತ್ತೆ. ನಾನು ಒಂದು 3 ಸಲ ಹಾಗೆ ಆಗಿದೆ ನನಗೆ. ಸೊ ಹಾಗಾಗಿ ಇತ್ತೀಚೆಗೆ ಯಾವಾಗಲೇ ತರಲಿ ನಾನು ಚೆನ್ನಾಗಿ ತೊಳೆದು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಮೊಟ್ಟೆ ಕೋಳಿ ಮಾಂಸವನ್ನು ತಂದಿದ್ರಲ್ವ, ಅದನ್ನು ಕೂಡ ಒಂದೆರಡು ಸಲ ತೊಳೆದಿಟ್ಕೊಂಡೆ. ಆ್ಯಕ್ಚುಲಿ ನಾವು ಕರೆಯೋದು ಗುಂಡಿಗೆ ಅಂತ, ಬಟ್ಟು ನಾನು ವೀಡಿಯೋಸಲ್ಲಿ ನೋಡಿದಾಗ ಗುಂಡ್ಕಾಯಿ ಅಂತ ಯೂಸ್ ಮಾಡ್ತಾರೆ ಅದನ್ನು, ಲಿವರು ಮತ್ತು ಗುಂಡ್ಕಾಯಿ ಅಂತ. ಬಟ್ ನಾವು ಲಿವರು ಮತ್ತು ಗುಂಡಿಗೆ ಅಂತ ಕರಿತೀವಿ. ಹಾಗೆ ಒಂದು ಕಡೆ ಸ್ಟವ್ ಮೇಲೆ ಫ್ರೈ ಮಾಡಲಿಕ್ಕೆ ನಾನು ಬಾಣಲೆನ ಇಟ್ಕೊಂಡಿದ್ದೀನಿ, ಆ ಕಡೆ ಸಾಂಬಾರು ಮಾಡಲಿಕ್ಕೆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇವತ್ತು ಒಂದು ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ ನಾನು ಎರಡಕ್ಕೂ ಒಂದೇ ಮಸಾಲೆಯನ್ನು ರುಬ್ಕೊಂಬಿಟ್ಟಿದ್ದೀನಿ, ಅದನ್ನೇ ಹಾಕ್ತೀನಿ. ಫ್ರೈಗೆ ಮಾತ್ರ ನಾನು ಚಿಕನ್ ಮಸಾಲ ಫ್ರೈ ಪುಡಿಯನ್ನು ಒಂದೆರಡು ಸ್ಪೂನು ಹಾಕ್ತೀನಿ. DMS ಅವ್ರದ್ದು ಮನೇಲಿ ಇದೆ ಒಂದೆರಡು ಪ್ಯಾಕೆಟು, ಅದನ್ನೇ ಯೂಸ್ ಮಾಡ್ತೀನಿ. ಈ ಮೊಟ್ಟೆ ಕೋಳಿ ಮಾಂಸವನ್ನು ಒಂದು 7ರಿಂದ 8 ವಿಸಿಲ್ ಕೂಗಿಸ್ಕೊಬೇಕು, ಆಗಲೇ ಬೆಂದಿರೋದು. ಸೊ ಹಾಗಾಗಿ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಬಾಯ್ಲರ್ ಚಿಕನ್ ತಂದಾಗ ನಾನು ಬಾಣಲೆಯಲ್ಲೇ ಮಾಡ್ತೀನಿ, ಯಾಕಂದರೆ ಕುಕ್ಕರ್ಗೆ ಹಾಕಿಟ್ರೆ ಅದು ನುಣ್ಣಗಾಗ್ಬಿಡುತ್ತೆ.
ಹಾಗೆ ಅನ್ನಕ್ಕೂ ಸಹ ಇಡ್ತಿದ್ದೀನಿ.
ಚಿಕನನ್ನು ಒಂದು 10 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಮಸಾಲೆ ಎಲ್ಲ ಹಾಕ್ಕೊಳ್ತಿದ್ದೀನಿ. ಸೊ ಈ ಮೊಟ್ಟೆ ಕೋಳಿ ಸಾಂಬಾರು ಇರುತ್ತಲ್ವ, ಅದರಲ್ಲಿ ಪೀಸಸ್ಸು ಅಷ್ಟಾಗಿ ನನಗೆ ಇಷ್ಟ ಆಗೋದಿಲ್ಲ. ಬಟ್ ತಿಳಿ ಸಾಂಬಾರು ಇರುತ್ತಲ್ವ, ಸೂಪರಾಗಿರುತ್ತೆ.
ಸ್ವಲ್ಪ ಮೆತ್ತಗೆ ಅನ್ನ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಳಿ ಸಾಂಬಾರು ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ಬಟ್ ಪೀಸಸ್ಸು ಅಷ್ಟಕ್ಕಷ್ಟೇ. ಬಟ್ ಬಾಯ್ಲರ್ ಚಿಕನ್ಗಿಂತನೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಆಲ್ಮೋಸ್ಟು ಅಡುಗೆ ಕೂಡ ಮುಗೀತು ನೋಡಿ. ಲಿವರ್ ಫ್ರೈ ಆಗಿದೆ. ಸ್ವಲ್ಪ ಗ್ರೇವಿ ಬೇಕಿತ್ತು, ಹಾಗಾಗಿ ನಾನು ಬೇಗನೆ ಆಫ್ ಮಾಡಿಕೊಂಡೆ. ನಂತರ ಸಾಂಬಾರು ಕೂಡ ರೆಡಿಯಾಗಿದೆ. ಲಕ್ಕಿ ಕೂಡ ಎದ್ದಿದ್ದಾನೆ. ಫಸ್ಟ್ ಅವನಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ನಂತರ ನಾನು ಕೂಡ ತಿನ್ಕೊಬೇಕು. ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.